ನಮಗೆ ಜಗತ್ತಿನ ಬಗ್ಗೆ ಪಕ್ಕಾ ಜ್ಞಾನ ಇರುವುದಿಲ್ಲ. ನಾವು ಸುಮ್ಮನೆ ಒಬ್ಬರ ಬಗ್ಗೆ ಹಿಂಗದಾರ ಅಂತ ತಿಳ್ಕೊಂಡ್ಬಿಡ್ತೀವಿ. ಅವರು ಇರ್ಲಿ ಬೇಕಾದ್ರೆ ಬಿಡ್ಲಿ, ಏನೋ ಹಿಂಗದಾರ ಅಂದ ಕೂಡಲೇ ತಲೆಯೊಳಗೆ ಒಂದು ಏನು ಭಾವ ಬರ್ತದ, ಅದು ಯಥಾರ್ಥ ಅಲ್ಲ, ಅಯಥಾರ್ಥ ಜ್ಞಾನ, ತಪ್ಪು ತಿಳುವಳಿಕೆ. ನಮ್ಮಲ್ಲಿ ಸಾಮಾನ್ಯ ಜ್ಞಾನದೊಂದಿಗೆ ಏನಾಗ್ತದಂದ್ರೆ ಬಹಳ ಸಲ ತಪ್ಪು ತಿಳುವಳಿಕೆ ಶುರುವಾಗ್ತದೆ. ಜಗತ್ತಿನಲ್ಲಿ ಎಲ್ಲ ಸಮಸ್ಯೆಗಳು ಉಂಟಾಗೋದು ಈ ತಪ್ಪು ತಿಳುವಳಿಕೆಯಿಂದ. ಇದಕ್ಕೆ ಪತಂಜಲ ವಿಪರ್ಯಯ ಅಂತ ಕರೆದ. ಸರಿಯಾದದ್ದಲ್ಲ, ಸ್ವಲ್ಪ ಬದಲಾದದ್ದು, ಸ್ವಲ್ಪ ಬದಲಾದದ್ದು. ಈಗ ಮಾಡೋದಿಲ್ಲ ಹುಡುಗರು, ಎರಡು ಬಟ್ಟ ಇಟ್ಟಿರ್ತಾರೆ, ಇಲ್ಲೊಂದಿಷ್ಟು ಕುಂಕುಮ ಹಚ್ತಾರ, ಇದನ್ನ ಈಚೆ ಕಡೆ ತಗೊಂಬರ್ತೀನಿ ಅಂತಾರೆ. ಇಲ್ಲ, ಬದಲು ಮಾಡ್ತಾರೆ ಅಷ್ಟೇ. ಇಲ್ಲ, ಹಂಗೆ ಸುಮ್ಮನೆ ಇದು ವಿಪರ್ಯ, ಸತ್ಯ ಅಲ್ಲ. ಹಿಂಗೂ ಆಗ್ತದ, ಹಂಗೂ ಆಗಿ ಇದು ಈಚೆ ಕಡೆ ಬರ್ತದ, ಆಚೆ ಕಡೆನೂ ಹೋಗ್ತದೆ. ಹಂಗೆ ಈ ಜಗತ್ತನ್ನ ನಾವು ಸರಿಯಾಗಿ ತಿಳಿದುಕೊಂಡಿರೋದು ಬಹಳ ಕಡಿಮೆ. ಈ ತಪ್ಪು ಜ್ಞಾನದಿಂದಲೇ ಜಗತ್ತಿನಲ್ಲಿ ಅತ್ಯಂತ ದೊಡ್ಡ ದೊಡ್ಡ ಯುದ್ಧಗಳಾದದ್ದು, ಸಂಘರ್ಷಗಳಾದದ್ದು, ಅಷ್ಟೇ ಅಲ್ಲ ಕುಟುಂಬಗಳು ಒಡೆದದ್ದು. ಸುಮ್ಮನೆ ಒಂದು ಸಂಶಯ, ಅವ ಹಿಂಗ ಹಾಯ್ದು ಹೋದ ಮನೆ ಮುಂದೆ, ಸುರು ಹಾಯ್ದು ಹೋಗಬಾರ್ದೇನು, ರಸ್ತಾನೇ ಅದ, ಇವಂದೇನಲ್ಲ ರಸ್ತಾನೇ ಅದ, ಮನಿ ಅಲ್ಲೇ ಕಟ್ಟ್ಯಾನ, ಬಾಗಿಲ ತೆರೆದಾನ, ಯಾರು ಹಾಯ್ದು ಹೋಗಬಾರ್ದೇನು ಹೇಳಿ. ಕೆಮ್ಮದ ನಮ್ಮ ಮನೆ ಮುಂದೆ ಬಂದು ಕೆಮ್ಮು ಬರಬಾರ್ದೆ ಹೇಳಿ. ಇಂಥವೆಲ್ಲದಕ್ಕೂ ಭಾರಿ ಭಾರಿ ಅರ್ಥ ಮಾಡಿ ಆ ಬಳಿಕ ಮನೆ ವಾತಾವರಣ ಕೆಡಿಸಿಕೊಂಡು ಮಂದಿ ವಾತಾವರಣ ಕೆಡಿಸಿ ಹಿಂಗ ಮಾಡ್ತೇವಲ್ಲ, ಇವರು ಜ್ಞಾನಿಗಳೇ, ದಾರ್ಶನಿಕರೇ, ತಿಳಿದವ್ರೇ? ಎಷ್ಟು ಚೆನ್ನಾಗಿ ಹೇಳ್ತಾನೆ. ವಿಶೇಷ ದರ್ಶನ, ಮನುಷ್ಯನೇ ಕಂಡ್ರು ಸಹಿತ, ಪ್ರತ್ಯಕ್ಷ ಕಂಡ್ರು ಸಹಿತ ಏನ್ ಹೇಳ್ತಾರ? ಹಳ್ಳ್ಯಾಗ ಹೇಳ್ತಾರೆ, ಕಂಡದ್ದೆಲ್ಲ ಖರೆ ಅನಬೇಡ, ಸ್ವಲ್ಪ ಪರೀಕ್ಷಾ ಮಾಡಿ ನೋಡು. ನಮ್ಮದೆಲ್ಲ ಏನಾಗ್ಯದ ಅಂದ್ರೆ ನಾ ನೋಡೇನಿ ಅನ್ನೋದದ, ಧಾವಿಸೋದದ. ಅದ ನನಗೂ ಎಲ್ಲ ಗೊತ್ತದ ಅಂತೇವಿ, ಏನು ಗೊತ್ತಿರೋದಿಲ್ಲ, ಸುಮ್ಮನೆ ಅರ್ಧ ಮರ್ಧ ತಿಳ್ಕೊಂಡಿರ್ತೇವಿ, ಬಹಳ ಗೊತ್ತದ ಅಂತ ಭಾವಿಸ್ತೇವಿ, ಎಡವಿ ಬೀಳ್ತೇವಿ, ಮುಗ್ತೇವಿ, ಎಲ್ಲಾರನ್ನ ಬೈತೇವಿ, ಅಲ್ಲಲ್ಲಿ ದೇವರು ಅಂತೇವಿ. ನಾವು ತಿಳ್ಕೊಂಡಿದ್ದೇ ತಪ್ಪಿರುವಾಗ ದೇವ್ರು ಏನ್ ಮಾಡ್ತದ ಅದ ಹೇಳಿ.
ಇದಕ್ಕೆ ವಿಪರ್ಯಯ ಅಂತಾರೆ. ಏನರೇ ಅದ ಏನರೇ ತಿಳ್ಕೋತೇವೆ, ಹಗ್ಗದ ಹಾವು ಅಂತ ತಿಳ್ಕೋತೇವಿ, ಒಂದೇನೋ ಕಟ್ಟಿಗೆ ಅದ ಅದನ್ನ ಕಳ್ಳ ಅಂತ ತಿಳ್ಕೋತೇವಿ, ದಾರ್ಯಾಗ ಒಂದು ಸಿಂಪಿ ಬಿದ್ದಿರ್ತದ ಅದಕ್ಕೆ ಬೆಳ್ಳಿ ಅಂತ ತಿಳ್ಕೋತೇವಿ, ಏನ್ ಬೇಕಾದ ತಿಳ್ಕೋತೇವಿ. ಎಲ್ಲರೇ ಕತ್ಲಾಗ ಒಂದಿಷ್ಟು ಅಲಗಾಡ್ತು ಅಂದ್ರೆ ದೆವ್ವ ಅಂತ ತಿಳ್ಕೋತೇವಿ. ಏನು ಬೇಕಾದ, ಎಷ್ಟು ಮಜಾ ನಮ್ಮ ಜ್ಞಾನ ಇದು. ನಾ ಎಲ್ಲ ನೋಡೇನಿ, ನಾ ಪ್ರತ್ಯಕ್ಷ ನೋಡೇನಿ ಅಂತೆ. ನೋಡ್ಯಾನ, ತಪ್ಪು ನೋಡ್ಯಾನ ಅಷ್ಟೇ, ವಿಶೇಷ ದರ್ಶನ ಅಲ್ಲ ಅದು. ಯಾರ ಬಗ್ಗೆನೂ ಅಷ್ಟು ಸುಲಭವಾಗಿ ಹಿಂಗದಾರ ಅಂತ ಹೇಳಲಿಕ್ಕೆ ಆಗ್ತದೇನು? ಅವ್ರವ್ರಿಗೆ ಗೊತ್ತಿಲ್ಲ ನಾ ಹೆಂಗದೀನಿ ಅಂತ, ಇನ್ನು ಮಂದಿದ್ ಏನ್ ಹೇಳೋದದ? ಎಷ್ಟು ಕಷ್ಟದ. ಅದಕ್ಕೆ ತಪ್ಪು ತಿಳುವಳಿಕೆ ಜೀವನದ ಸೊಬಗನ್ನ ಎಷ್ಟು ಹಾಳ ಮಾಡ್ತದೆ ಅಷ್ಟು ಯಾವುದೂ ಮಾಡೋದಿಲ್ಲ. ಎಲ್ಲ ತಪ್ಪು ತಪ್ಪು ಜ್ಞಾನ, ವಿಶೇಷ ದರ್ಶನ ಇಲ್ಲ, ಸರಿಯಾದ ತಿಳುವಳಿಕೆ ಇರದೆ ಸುಮ್ಮನೆ ಒಂದಿಷ್ಟೇನೋ ನೋಡೋದು, ಆ ಬಳಿಕ ಅರ್ಥ ಮಾಡ್ಕೋತ ಹೋಗಿಬಿಡೋದು, ಅದು ಅರ್ಥ ಮಾಡ್ಕೋತ ಹೋಗೋದು. ಯುದ್ಧ ಆದದ್ದು ಇದಕ್ಕೆ. ಯಾವುದ ಯುದ್ಧ ಮಾಡ್ರಿ ಕೆಮ್ಮದಂತಲ್ಲೇ ಹಿಟ್ಲರ್ ಯುದ್ಧಕ್ಕೆ ತಯಾರಾದ. ಹೆಂಗಿರ್ಬೇಕು? ಹಿಟ್ಲರ್ನೊಬ್ಬ ಬೈದ, ಆ ಹಿಟ್ಲರ್ ಅಲ್ಲ ಮತ್ತೊಬ್ಬನ ಬೈದ, ಅದು ಹೋಗಿ ಅವನಿಗೆ ಮುಟ್ಸಿದ್ರು ನಡುವಿನವರು. ಅವ ಸಿಟ್ಟಿಗೆದ್ದ, ಯುದ್ಧಕ್ಕೆ ತಯಾರಿ ಮಾಡಿ. ನಮ್ಮದು ಎಲ್ಲ ಪರಿಸ್ಥಿತಿ ಹಂಗ. ಅವ್ರು ಹಿಂಗಂದ್ರತ್ತ ಯಾವರೇ ಒಬ್ಬ ಹೇಳ್ದ, ಇವ ಎದ್ದ ಅಷ್ಟೆ. ಅವ ಹೇಳೋದು ಸರಿಯೇ ತಪ್ಪೇ, ಪ್ರತ್ಯಕ್ಷ ನೋಡೋದು ಪ್ರಮಾಣಿಸೋದು ಐತೋ ಇಲ್ಲೋ. ಪತಂಜಲ ಬಹಳ ಚೆನ್ನಾಗಿ ಹೇಳ್ತಾ ಇದ್ದಾರೆ. ಯಾಕೆ ನಮ್ಮ ಪ್ರಪಂಚ ಇಷ್ಟ ಹದಗೆಟ್ಟದಂದ್ರೆ ನಮಗೆ ತಾಳ್ಮೆನೇ ಇಲ್ಲ, ತಿಳ್ಕೊಳ್ಳೋ ತಾಳ್ಮೆ ಇಲ್ಲ, ತಿಳ್ಕೊಳ್ಳೋ ತಾಳ್ಮೆ ಇಲ್ಲ. ಎಲ್ಲ ತಪ್ಪು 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 ತಿಳುವಳಿಕೆ ಮಾಡಿಕೊಂಡು ಜ್ಞಾನ ಅಂತ ಅದಕ್ಕೆ ಹೆಸರು ಕೊಟ್ಟು ಅದರ ಮ್ಯಾಲ ಸಂತೋಷ ಸುಖದ ಮನಿ ಕಟ್ಟಕ್ಕೆ ಹೋಗ್ತೇವಿ, ಅದು ಅಲಗಾಡಿ ಬಿಡ್ತದ. ಅದು ಅಲಗಾಡ್ತದೆ. ತಪ್ಪು ಜ್ಞಾನದ ಮ್ಯಾಲ ನಮ್ಮ ಜೀವನ ಕಟ್ಟೋದು ಅಂದ್ರೆ ಉಸುಕಿನ ಮ್ಯಾಲ ಏನು ಕಟ್ಟದಂಗ, ಮನಿ ಕಟ್ಟದಂಗ ಅಷ್ಟೆ. ಅದು ಜಾರ್ಕೋತಿರ್ತದ, ಮನಿ ಬೀಳ್ಕೋತಿರ್ತದ. ಯಾಕೆ? ಗಟ್ಟಿಲ್ಲ. ಅದಕ್ಕೆ ನೋಡೋದಾದ್ರೆ ಸರಿಯಾಗಿ ನೋಡಬೇಕು, ಕೇಳೋದಾದ್ರೆ ಸರಿಯಾಗಿ ಕೇಳಬೇಕು, ಮಾಡೋದಾದ್ರೆ ಸರಿಯಾಗಿ ಮಾಡಬೇಕು, ತಿಳ್ಕೊಳ್ಳೋದಾದ್ರೆ ಸರಿಯಾಗಿ ತಿಳ್ಕೊಂಡಿರಬೇಕು. ಅದಕ್ಕೆ ಯಥಾರ್ಥ ಜ್ಞಾನ ಅಂಥವರಿಗೆ ವಿಶೇಷ ದರ್ಶನ್ ಅಂತ ಕರೀತೀವಿ.
ಯಾರೇ ಹೇಳಿದ್ರಂತ ಕೇಳಕ್ ಹೋಗಬಾರ್ದು, ಮತ್ತು ಕೇಳ್ದೇನೂ ಇರಬಾರ್ದು. ಹೇಳ್ತಿರ್ತಾರೆ, ಕಿವಿ ತೆರೆದಾವ ಏನು ಮುಚ್ಚಕ್ ಬರ್ತದ? ಕಣ್ಣು ಮುಚ್ಚಬಹುದು, ಕಿವಿ ಏನು ಮುಚ್ಚೋದು? ಜಗತ್ತೆಲ್ಲ ಹೇಳಿದ್ದೆಲ್ಲ ಸುಮ್ಮನೆ ಕೇಳ್ಕೋತಿರೋದು. ನಾವು ಪರೀಕ್ಷಾ ಮಾಡಿ ಸರಿಯಾದದ್ದನ್ನ ತಿಳ್ಕೋತಿರೋದು. ಬಜಾರ್ದಾಗ ಹೋಗ್ರಿ, ಯಾರು ತಮ್ಮ ವಸ್ತು ಸರಿ ಇಲ್ಲ ಅಂತ ಹೇಳ್ತಾರೆ ಹೇಳಿ? ಬೇಕಾದ ಅಂಗಡಿಗೆ ಹೋಗ್ರಿ, ಅದು ಕೆಟ್ಟ ಹೊಲಸ ಆಗಿತ್ತರೂ ಸಹಿತ ಇದು ಒಂದನೇ ನಂಬರ್ ಅಂತ ಅದು ಹೇಳೋ ಪದ್ಧತಿ ಅದು. ಪಾಪ ಅವ್ರು ಕೆಟ್ಟದಂದ್ರೆ ಯಾರು ತಗೋತಾರ? ಅದ ಅವ್ರು ಹೇಳೋ ರೀತಿ ಅದ ಅಷ್ಟು. ಅಂಗಡಿಗೆ ಹೋಗ್ರಿ, ಈ ರೆಡಿಮೇಡ್ ಅಂಗಡಿಗೆ ಭಾಳ ಚಲೋ ಹಾಕ್ತಾರ. ಹಾಕಿದ ಕೂಡಲೇ ಹೆಂಗೆ ಹೆಂಗಾರೆ ಕಾಣ್ತಿರ್ತಾನೆ. ಅವ್ರು ಹೇಳ್ತಾರೆ, ನೋಡ್ರಿ ಎಷ್ಟು ಚೆನ್ನಾಗಿ ಕಾಣ್ತೀರಿ ಅಂತ. ಹಿಂಗ ನೀವು ಬಂದಾಗ ಹಿಂಗಿರ್ಲಿಲ್ಲ, ಹಾಕದಾಗ ಎಷ್ಟು ಎಷ್ಟು ಏನು ರಾಮ ಭೀಮ ಎಲ್ಲ ಹೇಳ್ತಾರೆ. ಯಾಕೆ ಯಾಕೆ ಅವ್ರಿಗೆ ಮಾರಾಟ ಮಾಡ್ಬೇಕಾಗಿರ್ತದೆ ಒಂದು ಅಂಗಿ ಅಷ್ಟು. ತಾನೇ ವಿಚಾರ ಮಾಡಬೇಕು, ತಾನೇ ಒಂದು ಕನ್ನಡಿ ಮುಂದೆ ನಿಂತ್ಕೊಂಡು ಅವ್ರು ಹೇಳೋದು ಸರಿಯ, ನನಗೆ ಏನು ಕಾಣ್ತದ ಅದರ ಸರಿಯ, ವಿಚಾರ ಮಾಡಬೇಕೋ ಬೇಡವೋ? ಒಂದು ಬಾಟ್ಲಿ ಮೇಲೆ ಬರೆದಿರ್ತಾರೆ, ಏನು ಸ್ವರ್ಗನೇ ಚಿತ್ರಿಸಿರ್ತಾರೆ. ಇದನ್ನ ಕುಡಿ ನೀನು ಸಪ್ತಮ ಸ್ವರ್ಗದಾಗ, ಸೆವೆಂತ್ ಹೆವನ್ ಅಂತ ಬರೆದಿರ್ತಾರೆ. ಚಿತ್ರದಾಗ ಆ ಮುಖ ಹಿಂಗಿರ್ತದಲ್ಲ, ಅವನ ಕಣ್ಣಾಗ ಸ್ವರ್ಗ. ಈ ಚಿತ್ರ ನೋಡಿ ಕುಡಿಯಾಕ ಹೋಗೋದಕ್ಕಿಂತ ಕುಡಿಯೋರ್ ನೋಡಿ ಕುಡಿಬೇಕಷ್ಟೆ. ದರ್ಶನ ಬರೇ ಚಿತ್ರದಿಂದ ಆಗ್ತದೇನು? ಜಗತ್ತನ್ನ ಸುಮ್ಮನೆ ಹಿಂಗೆ ಓದಿ ಕೇಳಿ ಆಗ್ತದೆ? ಸ್ವಲ್ಪ ದರ್ಶನ, ಸ್ವಲ್ಪ ನಿಜವಾದ ಸಂಗತಿ ಯಾವುದು ಅನ್ನೋದನ್ನ ಗುರುತಿಸಬೇಕು ಮನುಷ್ಯ. ಅದಕ್ಕೆ ಎಲ್ಲರದು ಕೇಳಬೇಕು, ಆದರೆ ಎಲ್ಲವೂ ಸತ್ಯ ಅಂತ ಭಾವಿಸದೆ ಪರೀಕ್ಷೆ ಮಾಡಿ ಯಾವುದು ನಿಲ್ತದೆ ಅದು ಸರಿಯಾದ ಪರೀಕ್ಷಾ ಮಾಡಿ, ಪ್ರಾಮಾಣಿಕ ಪರೀಕ್ಷಾ ಮಾಡಿ, ಅಷ್ಟೇ ಅಲ್ಲ ಅಪಕ್ಷಪಾತೀಯ ಪರೀಕ್ಷಾ ಮಾಡಿ ಒಂದು ವಸ್ತುವಿನ ಸತ್ಯಾಸತ್ಯತೆಯನ್ನ ನಾವು ತಿಳ್ಕೋಬೇಕಾಗ್ತದೆ. ಅದನ್ನ ಪತಂಜಲ ಹೇಳಿ ವಿಶೇಷ ದರ್ಶನ ಆತ್ಮಭಾವ ಭಾವನಾ ನಿವೃತ್ತಿ. ಮನುಷ್ಯ ಸರಿಯಾಗಿ ತಿಳ್ಕೋಬೇಕು, ನಾನು ಯಾರು ಅನ್ನೋದನ್ನೂ ಸರಿಯಾಗಿ ತಿಳ್ಕೊಂಡಿರಬೇಕು, ಜಗತ್ತು ಏನು ಅನ್ನೋದನ್ನೂ ಸರಿಯಾಗಿ ತಿಳಿದುಕೊಂಡಿರಬೇಕು. ಇಲ್ಲದೆ ಇದ್ರೆ ಇಲ್ಲದ ಸಮಸ್ಯೆಗಳನ್ನು ನಾವು ಮಾಡ್ಕೋತೀವಿ ಜೀವನದಾಗ.
ಎಲ್ಲದ ಸಮಸ್ಯೆ. ಬಹಳ ಜನ ತಾವು ನೋಡ್ತಿರಲ್ಲ, ಏನ್ ಚಿಂತೆ ಮಾಡ್ತೇವಿ, ಎಷ್ಟು ಚಿಂತೆ ಮಾಡ್ತೇವಿ, ಯಾಕೆ ಏನೇನೋ ತಲೆಯೊಳಗೆ ಹಾಕೊಂಡಿರ್ತೀವಿ. ಆವಾಗ ಒಂದು ಶಬ್ದ ನೋಡಿದ್ರೆ ಅದಕ್ಕೆ 8 ಅರ್ಥ ಮಾಡ್ತೀವಿ, ನಮಗೆ ಬೇಕಾದ ಅರ್ಥನೇ ಮಾಡ್ತೀವಿ. ನಮ್ಮನ್ನ ನೋಡೇ ಕೆಮ್ಮದ, ಕೆಮ್ಮಬಾರ್ದ. ಇವ ಹೋದ ಬಳಿಕ ಕೆಮ್ಮಬೇಕಂದ್ರೆ ಅದು ಕೆಮ್ಮೊಂದು ನಿಲ್ಬೇಕಲ್ಲ, ಹೆಂಗ್ ಸಾಧ್ಯದ ಅದು? ಸುಮ್ಮನೆ ಇಂತಿಂಥವು ಸಣ್ಣ ಪುಟ್ಟ ಸಂಗತಿಗಳಿಂದ ಮನೆಗಳು ಒಡೆದು ಹೋಗ್ತಾವ, ದೇಶಗಳು ನಷ್ಟ ಆಗ್ತಾ ಕಷ್ಟಕ್ಕೆ ಒಳಗಾಗ್ತಾವ. ಜಗತ್ತಿನ ಯುದ್ಧಗಳಾದದ್ದು ಇದೇ ರೀತಿ. ನೀವು ಬೇಕಾರ ಇತಿಹಾಸ ಓದಿ ನೋಡಿ, ಎಲ್ಲ ತಪ್ಪು ತಪ್ಪು ಹಾಂಗ ಮಾಡಿಕೊಂಡು ಯುದ್ಧ ಶುರು ಮಾಡಿ. ಅದಕ್ಕೆ ಅವರಂತಾರೆ, ಬೇಕು ಮನುಷ್ಯನಿಗೆ ಏನು ಬೇಕು? ವಿಶೇಷ ದರ್ಶನ ಇರಬೇಕು, ಸರಿಯಾಗಿ ನೋಡಬೇಕು, ಸರಿಯಾಗಿ ತಿಳ್ಕೋಬೇಕು. ತಿಳುವಳಿಕೆ ಕೆಟ್ಟತು ಅಂದ್ರೆ ಬದುಕ ಕೆಟ್ಟು ಹೋಗ್ತದೆ ಅಷ್ಟೆ. ಕಲ್ಪನಾ ಇರಬಾರದು. ಕಲ್ಪನೆ ಇದ್ರೂ ಇದು ಕಲ್ಪನೆ ಅಂತ ಗೊತ್ತಿರಬೇಕಷ್ಟೆ. ಸಹಜ ಸುಂದರ ಜ್ಞಾನದು ಕಣ್ತುಂಬ ನೋಡೋದು, ಗಿಡವನ್ನು ನೋಡಿ ಸಂತೋಷ ಪಡೋದು. ಇದು ಅವ್ರ ಗಿಡ, ನಮ್ಮ ನೆರೆ ಹೊರೆಯವ್ರ ಗಿಡ, ಅದಕ್ಕೆ ಸಂತೋಷ. ಪಾಪ ಗಿಡ ಅವ್ರದ್ದು ಅಲ್ಲ, ಇವ್ರದ್ದು ಅಲ್ಲ, ಗಿಡ ಅವ್ರದೇ. ಗಿಡ ಗಿಡದ್ದು ಅವ್ರ ಬೇಲಿಯೊಳಗಿದ್ರ, ಹೊಲದಾಗಿದ್ರ ಅವ್ರದಾಯ್ತು, ನಮ್ಮ ಹೊಲದಾಗಿದ್ರ ನಮ್ಮದಾಯ್ತು. ಅವ್ರ ಹೊಲದಾಗಿದ್ರ ರಾತ್ರಿ ಹೋಗಿ ಕಡ್ದು ಬಂದ. ಗಿಡ ಏನು ಮಾಡ್ಯದ? ಅಚ್ಚಿ ಕಡೆ ಅವನು ಸುಮ್ಮನೆ ಇರ್ತಾನೇನು? ಇವನೇ ಕಡ್ದಾನಂತ ಅವನಿಗೆ ಪಕ್ಕಾ ಗೊತ್ತು. ಅವ ಇವ ಮಲಗದಾಗ ಬಂದು ಇವಂದು ಮುಗಿಸಿದ. ಇಬ್ರು ಕೂಡಿ ಕೋರ್ಟಿಗೆ ಹೋದರು. ಈ ಗಿಡನೂ ಮಾರ್ಕೊಂಡ್ರು, ಆ ಗಿಡ ಹೊಲನೂ ಮಾರ್ಕೊಂಡ್ರು. ಇದು ಜೀವನವೇ. ವಿಶೇಷ ದರ್ಶನ, ಮನುಷ್ಯನಿಗೆ ವಿಶೇಷವಾದ ದರ್ಶನ ಇರಬೇಕು. ವಿವೇಕ ವಿಶೇಷ ದರ್ಶನ.
ಬಹಳ ಅವಶ್ಯ ಇದು. ಸರಿಯಾಗಿ ಸತ್ಯ ವಸ್ತುವನ್ನ ಯಥಾರ್ಥವಾಗಿ ತಿಳಿದುಕೊಳ್ಳೋದಕ್ಕೆ ವಿಶೇಷ ದರ್ಶನ. ಸಾಮಾನ್ಯ ದರ್ಶನ ಬ್ಯಾರೆ, ವಿಶೇಷ ದರ್ಶನ ಬ್ಯಾರೆ. ಈ ಮನುಷ್ಯ ಇದು ಸಾಮಾನ್ಯ ದರ್ಶನ, ಇವ ಕೆಟ್ಟದಾನ ಛಲೋ ಅದಾನ, ಇದು ವಿಶೇಷ. ಅದು ಬಹಳ ಕಷ್ಟದ್ದು. ಅದಕ್ಕೆ ನಮಗೆ ಎಷ್ಟು ಜ್ಞಾನ ಆಗ್ತದ ಅಷ್ಟಕ್ಕೆ ಇರಬೇಕೇ ವಿನಃ ಬಹಳ ಸುತ್ತಮುತ್ತ ಹರವಾಡಿ ಬಿಟ್ರೆ ಸಮಸ್ಯೆ ನಿರ್ಮಾಣ ಮಾಡ್ತದೆ. ಅವ ಕೆಮ್ಮದ ನಮ್ಮನ್ನು ನೋಡಿ ವಿಚಾರ ಶುರು ಮಾಡ್ದ, ನನ್ನ ನೋಡಿ ಯಾಕೆ ಕೆಮ್ಮದ, ಮತ್ತೆ ಇಲ್ಲೇ ಯಾಕೆ ಕೆಮ್ಮದ, ಮತ್ತೆ ಎಲ್ಲಿ ಕೆಮ್ಮೋದು, ಮತ್ತೆ ಇವನ್ ನೋಡಿದಾಗ ಅದು ಬಂದ್ರೆ ಮಾಡೋದರ ಏನು? ಸುಮ್ಮನೆ ಯೋಚನೆ, ಏನ್ ಮಾಡೋದು? ಇದರ ಮ್ಯಾಲ ದೊಡ್ಡದೊಂದು ಸಂಶೋಧನಾ ಮಾಡ್ದ. ಮಾಡಿ ಒಂದು ನಿರ್ಣಯಕ್ಕೆ ಬಂದ, ಇವ ನನ್ನ ವೈರಿ ಅಂತ ನಿರ್ಣಯಕ್ಕೆ ಬಂದ. ಅವಗೇನು ಗೊತ್ತಿಲ್ಲ, ಪಾಪ ಸುಮ್ಮನೆ ಹೋಗ್ಯಾನ. ಹಿಂಗ ಬರೇ ವಸ್ತು, ಇವು ವ್ಯಕ್ತಿಗಳಲ್ಲ, ವಸ್ತುಗಳು ಸಹಿತ ನಮಗೆ ವೈರಿಗಳಾಗಿ ಬಿಟ್ಟದ. ಯಾಕೋ ನಮಗೆ ಮಂಗಳಾರ ಆಗಿ ಬರುವುದಿಲ್ಲ. ಮಂಗಳಾರ ಏನ್ ಮಾಡ್ಯದ? ಅದಕ್ಕೆ ನಮ್ಮ ಮನ್ಯಾಗ ಜಗಳ ಆಯ್ತು ಮಂಗಳಾರ ದಿವಸ. ಹಿಂದಿನ ಮಂಗಳಾರು ಜಗಳ ಆಯ್ತು, ಈಗಿನ ಮಂಗಳಾರು ಜಗಳ ಆಯ್ತು. ಈ ಮಂಗಳಾರ ನಮಗೆ ಅಶುಭದ, ಇನ್ಯಾವ ಎಲ್ಲಿ ಹೋಗ್ಬೇಕು ಮಂಗಳಾರ? ಎಲ್ಲಿ ಹೋಗೋದು? ಸೋಮವಾರ ಆದ ಕೂಡಲೇ ಬರೀ ಬುಧವಾರ ಹೆಂಗ್ ಬರ್ತದ? ಅದರ ಯೋಚನೆ ಬರ. ಮಂಗಳವಾರ ಬರುದೇ ಬೇಡ. ಎದಕ್ಕರೆ ಹಾಕಿ ಸುಮ್ಮನೆ ದಿವಸ ಸಹಿತ ನಮ್ಮ ದೃಷ್ಟಿಯೊಳಗೆ ಇಷ್ಟು ಹೊಲಸಾಗಿ ಹೋದ ಬಳಿಕ ಇನ್ನು ವ್ಯಕ್ತಿಗಳ ಬಗ್ಗೆ ಎಷ್ಟು ತಪ್ಪು ತಪ್ಪು ತಿಳ್ಕೊಂಡಿರಬೇಡ. ಸಂಸಾರ ಅಂದ್ರೇನು? ತಪ್ಪು ತಿಳ್ಕೊಳ್ಳೋದೇ ಸಂಸಾರ. ಸುಮ್ಮನೆ ತಿಳ್ಕೊಳ್ಳೋದು, ಇವರೆಲ್ಲ ನಮ್ಮ ವೈರಿಗಳು ತಿಳ್ಕೊಳ್ಳೋಕೆ ಅದರಾಗೇನಾಗೆ ಯಾರನ್ನ ಕೇಳಿಲ್ಲ ಬಿಟ್ಟಿಲ್ಲ, ಇವರೆಲ್ಲ ವೈರಿಗಳು ಅಂದ ನಿಮ್ಮ ನೋಡಿದ ಕೂಡಲೇ ತಾಪ್ ಶುರುವಾಯ್ತು. ಗೊತ್ತಿರಬೇಕು, ಸುಮ್ಮನೆ ಮೇಲೆ ಮೇಲೆ ಮಾಡಬಾರ್ದು. ಏನೇ ತಿಳ್ಕೊಳ್ಳಿ, ಸರಿಯಾಗಿ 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 ತಿಳ್ಕೊಂಡ್ರೆ ಮನುಷ್ಯ ಸುಖವಾಗಿರ್ತಾನ. ಸರಿಯಾದ ತಿಳುವಳಿಕೆ ಮತ್ತು ಸೌಖ್ಯ ಎರಡು ಕೂಡಿ ಹೋಗ್ತಾವ. ಸಮಾಧಾನ ಶಾಂತಿ ಅನ್ನೋದು ಸರಿಯಾದ ತಿಳುವಳಿಕೆಯ ಮ್ಯಾಗ ಅವಲಂಬಿಸಿಕೊಂಡಿರ್ತದೆ.
ಇಲ್ಲದಿದ್ರೆ, ಪಕ್ಕಾ ತಿಳಿದಿದ್ರೆ ವಿಚಾರ ಮಾಡಬೇಕು. ನಮಗ ತಿಳಿಯೋದಿಲ್ಲಪ್ಪ, ಅದರ ಬಗ್ಗೆ ಗೊಡವೆನೇ ಬೇಡ, ಸುಮ್ಮನೆ ಆರಾಮಿರೋದು. ಇವರೆಲ್ಲ ನನಗೆ ಬೈತಾರೋ, ವೈರಿಗಳದಾರೋ, ಮಿತ್ರದಾರೋ, ಇದೆಲ್ಲ ತಿಳ್ಕೊಳಿಕ್ ಆಗೋದಿಲ್ಲ. ಇಷ್ಟು ಜನ ಅದಿರಿ, ಎಲ್ಲ ತಿಳ್ಕೊಳಿಕ್ ಆಗ್ತದೆ. ನಾವು ಸಹಜ ತಿಳ್ಕೊಂಬಿಡೋದು, ನಮಗೆ ಅನುಕೂಲ ಆಗುವಂಗೆ. ಇವರೆಲ್ಲ ಒಳ್ಳೆಯವರು ತಿಳ್ಕೊಂಡು ಮುಗಿದೋಯ್ತಲ್ಲ, ಇನ್ನೇನು ಬಹಳ ಪರೀಕ್ಷಾ ಮಾಡೋದದ. ಯಾಕೆ ಒಳ್ಳೆಯವರು? ಸುಮ್ಮನೆ ಕೂತಾರ, ಮತ್ತೆ ಇದಕ್ಕಿಂತ ಒಳ್ಳೆತನ ಇನ್ಯಾವುದದ ಹೇಳಿ? ಏನು ಒಳ್ಳೆದು? ಎಲ್ಲೆಲ್ಲೋ ಭಾಷಣಗಳು ನಡೆದಾಗ ತತ್ತಿ ಬಗಿತಾರ. ಇಲ್ಲಿ ಹಂಗಲ್ಲ, ಎಷ್ಟು ಶಾಂತವಾಗಿ ಕುಳಿತುಕೊಂಡಾರೆ, ತಲೆಯಾಗ ತಾಪ್ಯಾಕೆ? ಜಗತ್ತೆಷ್ಟು ಸುಂದರದ ನೋಡಿ ಸಂತೋಷ ಪಡ್ಲಿಕ್ಕಾಗೋದಿಲ್ಲ. ಎಷ್ಟು ಅದ್ಭುತದ ಜಗತ್ತ ಹೇಳಿ. ಇಷ್ಟು ಜನ ನೀವು ನಸಿಕಿನಲ್ಲಿ ಪಾಪ ಎದ್ದು ಸ್ನಾನ ಮಾಡಿಕೊಂಡು ಎಲ್ಲ ಸ್ವಚ್ಛ ಬಟ್ಟೆ ಹಾಕ್ಕೊಂಡು ಬಂದು ಶಾಂತವಾಗಿ ಒಂದು ತಾಸ ಕೂಡ್ತಿರಲ್ಲ, ಇದಕ್ಕಿಂತ ದೊಡ್ಡ ಭಾಗ್ಯ ಯಾವುದದ ಹೇಳಿ? ಸಂತೋಷ ಪಡಬಾರ್ದೆ? ಹಂಗ ಜಗತ್ತು ಹಂಗದ. ಎಷ್ಟು ಚಲೋ ಗಿಡಗಳದಾವ, ಹಣ್ಣುಗಳದಾವ, ಎಲ್ಲ ಪಕ್ಷಿಗಳದಾವ, ನಮ್ಮ ಸಲುವಾಗಿ ಹಾಡ್ತಾವ, ಮಾತಾಡ್ತಾವ, ಏನ್ರೆ ಬಯಸ್ತಾವೇನು? ನಾ ಹಾಡೇನಿ ಅಂತ 10 ಪೈಸಾ ಕೊಡಂತಾವೇನು? ಸುಮ್ಮನೆ ತಣ್ಣಗದಾವ. ಕೇಳಿ ಸಂತೋಷ ಪಡಬೇಕು, ನೋಡಿ ಸಂತೋಷ ಪಡಬೇಕು. ನಮ್ಮದು ಹೆಂಗಾಗ್ಯದ ಅಂದ್ರೆ, ಅವನ ಮಾಳಿಗೆ ಮೇಲೆ ಕುಂತು ಹಾಡ್ತದ, ಅದಕ್ಕೆ ಒಗಿರಿಕಲ್ಲ ಅಂತ. ಕಲ್ಲೋಗದ ಅದು ಹಕ್ಕಿ ಹಾರ್ತು, ಇವನು ಮಾಳಿಗೆ ಮೇಲೆ ಕುಂತು ಒದರ್ತು, ಅವ ಕಲ್ಲೋಗದ. ಅದು ಅಂತೂ ಇಬ್ಬರು ಅವರೇ ಅದಾರ, ಹೋಗಿ ಬಿಡೋಣ ಅಂತ. ಏನಿದೆಲ್ಲ ಜೀವನ ಹೇಳಿ? ಹೇಗೆ ಜೀವನ ಬದುಕೋದು, ಹೇಗೆ ನಡೆಯೋದು ಹೇಗೆ? ತಿಳುವಳಿಕೆ ಇಲ್ಲದೆ ಇದ್ರೆ, ವಿವೇಕ ಇಲ್ಲದೆ ಇದ್ರೆ, ವಿಶೇಷ ದರ್ಶನ ಇಲ್ಲದೆ ಇದ್ರೆ ಬದುಕ ಹದಗೆಡ್ತದಷ್ಟೇ.